SK News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬೆಳಗ್ಗೆ 11 ಗಂಟೆಗೆ ಚುನಾವಣೆ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ವಿ. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಜಿ ವೆಂಕಟಕೃಷ್ಣಯ್ಯ ಅವರೊಬ್ಬರೇ ನಾಮಪತ್ರವನ್ನು ಸಲ್ಲಿಸಿದ್ರು. ಬೇರೆ ಯಾರು ನಾಮಪತ್ರವನ್ನು ಸಲ್ಲಿಕೆ ಮಾಡದಿದ್ದ ಕಾರಣ ಅವರನ್ನು ನಿಗದಿತ ಸಮಯ ಮುಗಿದ ನಂತರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಶ್ರೀ ಜಿ ವೆಂಕಟಕೃಷ್ಣಯ್ಯ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿದೆ ಅಂತ ಘೋಷಿಸಿದೆ.
అట్లా తీసుకోండి.
నాకు ఫోన్ చేయండి. కుదరదు మాట్లాడు.
ಗ್ರಾಮ ಪಂಚಾಯಿತಿಯ ಮುಖಂಡರು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಒಟ್ಟಿಗೆ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಅಧ್ಯಕ್ಷರಾದಂಥ ಕಾಡೇನಹಳ್ಳಿ ನಾಗರಾಜ್ ಅವರ ಸಮ್ಮುಖದಲ್ಲಿ ಈ ಒಂದು ಅಧಿಕಾರದ ಹಂಚಿಕೆಯ ಮಾತುಕತೆ ಆಗಿತ್ತು. ಅದೇ ರೀತಿ ಹಿಂದಿನ ಅಧ್ಯಕ್ಷರು ಗೌರವಯುತವಾಗಿ ನಡ್ಕೊಂಡು ಇವತ್ತು ಏನು ಪಕ್ಷದ ಆದೇಶವನ್ನು ಪಾಲನೆ ಮಾಡಿ ಪಕ್ಷದ ಒಂದು ಗೌರವವನ್ನು ಎತ್ತಿ ಹಿಡಿದಿದ್ದಾರೆ. ನಿಜವಾಗ್ಲೂ ಆ ಅಧ್ಯಕ್ಷರಿಗೆ ಅವರಿಗೆ ನಾವು ಪಕ್ಷದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಈಗ ಮತ್ತೆ ಆ ಒಂದು ಒಡಂಬಡಿಕೆಯಂತೆ ಈಗ ನಮ್ಮ ಕೃಷ್ಣಯ್ಯ ನಾಯ್ಡು ಅವ್ರನ್ನ ಎಲ್ಲ ಸದಸ್ಯರು ಮುಖಂಡರು ಸೇರಿ ಇವತ್ತು ನಮ್ಮ ಮುನ್ಸಾಮರಾವ್ ಅವರು, ನಮ್ಮ ಕುಮಾರಣ್ಣವರು, ನಾರಾಯಣಪ್ಪನವರು, ಎಲ್ಲ ಪಂಚಾಯತಿ ನಮ್ಮ ಶಂಕರಣ್ಣವರು, ಎಲ್ಲ ಪಂಚಾಯತಿ ಸದಸ್ಯರು ಮುಖಂಡರು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಒಮ್ಮತವಾಗಿ ಅವಿರೋಧವಾಗಿ ಹೋದ ಬಾರಿ ಸಹ ಯಾವ ರೀತಿ ನಡ್ಕೊಂಡಿದ್ರು ಅದು ಈ ಬಾರಿನೂ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಶಾಸಕರು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಅಕ್ಕ ಸಮ್ಮೇಳನಕ್ಕೆ ಹೋಗಿದ್ರಿಂದ ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ. ನನ್ನ ಪರವಾಗಿ ಸಹ ಎಲ್ಲ ದೂಲಪಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಮುಖಂಡರಿಗೆ, ಜನತೆಗೆ ಶುಭಾಶಯಗಳು ತಿಳಿಸೋಕೆ ಹೇಳಿದ್ದಾರೆ. ಇವತ್ತು ಏನು ದೂಲಪಲ್ಲಿ ಅಂತಂದರೆ ಮೊದಲಿಂದಾನೂ ಸಹ ಒಂದು ಮಾದರಿ ಆಗಿರ್ತಕ್ಕಂಥ ಗ್ರಾಮ. ಈ ಗ್ರಾಮದವರೇ ಶಾಸಕರು ಸಹ ಆಗಿದ್ದರು. ಅವರು ಒಳ್ಳೆ ಇವತ್ತಿಗೂ ಅವರು ಆಡಳಿತ ಯಾವ ರೀತಿ ಅಂತಕ್ಕಂಥದ್ದು ಆರ್ ವೆಂಕಟರಾಮಯ್ಯನವರು ಒಂದು ಆಡಳಿತದ ಬಗ್ಗೆ ಇವತ್ತು ಜನ ಮಾತಾಡ್ತಾರೆ. ಅವರು ಒಂದು ರೈತ ಪರ ಹೋರಾಟದ ಮೂಲಕನೇ ಇವ ಶಾಸಕ ಸ್ಥಾನಕ್ಕೆ ಏರಿರ್ತಕ್ಕಂಥವ್ರು. ಅಂಥ ಒಂದು ಮಾದರಿ ಗ್ರಾಮದಲ್ಲಿ ಇವತ್ತು ದೂಲಪಲ್ಲಿ ಗ್ರಾಮ ಪಂಚಾಯತಿ ಶಾಸಕರ ಮತ್ತು ಈಗ ನಮ್ಮ ಲೋಕಸಭಾ ಸದಸ್ಯರು ಸಹ ಗೆದ್ದಿದ್ದಾರೆ. ಎಲ್ಲರ ಒಂದು ಸಹಕಾರ ಪಡ್ಕೊಂಡು ನೂತನ ಅಧ್ಯಕ್ಷರು ಈ ದೂಲಪಲ್ಲಿಯ ಗ್ರಾಮ ಪಂಚಾಯತಿ ಸರ್ವತೋಮುಖವಾದ ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ.
10 ತಿಂಗಳು ಭಾರತಿ ಬಾಯಿ 20 ತಿಂಗಳು ಅಂತ ಅದರಂತೆ ಮಾತಿನಂತೆ ನಡೆಸಿಕೊಂಡ್ರು. ಅದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಸಹ ನಮ್ಮನ್ನು ಅದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಸದಸ್ಯರಿಗೂ ನಿಮ್ಮ ವಾಹಿನಿ ಮುಖಾಂತರ ಧನ್ಯವಾದಗಳು.
ಯಾಕಂದರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗಬೇಕಂದ್ರೆ ಅಭಿವೃದ್ಧಿ ಅಧಿಕಾರಿಗಳ ಜೊತೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಜೊತೆಗೆ ಅವ್ರಿಗೆ ಇರುವಂಥ ಎಲ್ಲ ಸದಸ್ಯರ ಸಹಕಾರ ಬೇಕಾಗತ್ತೆ. ಇವತ್ತು ಚುನಾವಣೆ ತಮಗೆ ಅವಿರೋಧವಾಗಿ ಆಯ್ಕೆಯಾಗಿದೆ, ಎಲ್ಲರ ಬೆಂಬಲ ಸಿಕ್ಕಿದೆ. ಗ್ರಾಮ ಪಂಚಾಯತಿನ ಯಾವ ರೀತಿ ಅಭಿವೃದ್ಧಿ ಮಾಡೋದಕ್ಕೆ ತಮ್ಮದೇ ಅಂತ ಯೋಜನೆಗಳು ಹಾಕೊಂಡಿದ್ದೀರಾ ಸರ್ ತಾವು?
ಹೌದು, ನಮ್ಮ ಎಲ್ಲ ಸದಸ್ಯರು ಸಹಕಾರದೊಂದಿಗೆ ಮತ್ತು ನಮ್ಮ ಅಧಿಕಾರಿಗಳು ಒಂದು ಇದರಂತೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಮಾಡಲು, ನಮ್ಮ ಶಾಸಕರ ಇದರಂತೆ ನಾವೆಲ್ಲ ಅಭಿವೃದ್ಧಿ ಮಾಡಲು ಮುಂದಾಗ್ತೀವಿ.
JDS ಬೆಂಬಲಿತರಲ್ಲ ನೀವು?
ಹೌದು.
JDS ಬೆಂಬಲಿತ.
JDS ಬೆಂಬಲಿತ. ಹಾಗೆ ಎಲ್ಲ ಸದಸ್ಯರು ಸಾಕು.
ಓಕೆ ಓಕೆ ಅವಿರೋಧ.
ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ.
ಸರ್ವ ಸದಸ್ಯರ.
Okay okay.
ಅವಿರೋಧ ಅಂದ್ರೆ ಅದ್ರೆ ಬಿಡಿ.
ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಆಯ್ತು.
ಎಲ್ರಿಗೂ ಧನ್ಯವಾದಗಳು.
ಮಂಜಣ್ಣವರ ದಾರಿಯಲ್ಲಿ ನಡೆದಂತೆ ನಾವು ಅದೇ ಪ್ರಕಾರವಾಗಿ ಮಾತು ಕೊಟ್ಟಂತೆ ಈ ಸಂದರ್ಭದಲ್ಲಿ ಅಭ್ಯರ್ಥಿ ಈ ದಿನ ಅವಿರೋಧವಾಗಿ ಎಲ್ಲ ಸದಸ್ಯರು ಸುಮಾರು ಸುಮಾರು ವ್ಯಕ್ತಿಗಳಂದ್ರೆ ಸುಮಾರು ನನ್ನನ್ನು ಬೆಂಬಲಿಸತಕ್ಕಂಥ ಶ್ರೀ ರಾಜ್ಕುಮಾರ್ ಅವರ, ಶಿವಣ್ಣ ಅವರ ಮತ್ತು ರಾಮಕೃಷ್ಣ ಆಗಿರ್ತಕ್ಕಂಥ ವ್ಯಕ್ತಿಯನ್ನ ನಮ್ಮನ್ನು ಬೆಂಬಲಿಸಿದ ಕಾರಣವಾಗಿ ನಾವು ಅವರನ್ನು ಈ ದಿನ ಎಲ್ಲ ಸದಸ್ಯರು ಸೇರಿಕೊಂಡು ಈ ದಿನ ವೆಂಕಟಕೃಷ್ಣ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಮುಂದಿನ ಅಭಿವೃದ್ಧಿ ಕಾರ್ಯಗಳಿಗೆ ಅವರಿಗೆ ಎಲ್ಲರನ್ನೂ ಸಹಕರಿಸಿಕೊಂಡು ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.